ಮಳೆಗಾಲ ಬಂತಪ್ಪ, ರೇನಿ ಸೀಸನ್ ಸ್ಟಾರ್ಟ್ ಆಯಿತು ಅಂತಂತಂದ್ರೆ ಒಂದು ದೊಡ್ಡ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ ರೀ. ಏನಪ್ಪ ಅಂತಂತಂದ್ರೆ ಕೂದಲು ಉದ್ರೋದ್ರಿ. ಎಲ್ಲಿ ನೋಡ್ತೀರ ಅಲ್ಲಿ ಮನೆ ತುಂಬ ಕೂದಲ, ಜಾಡು ಒಳಗೆ ಕೂದಲ, ಪ ನಾವು ಪರ್ಸಿ ಒರೆಸ್ತೇವೆ ಆ ಬಟ್ಟೆ ಒಳಗೆ ಸಹಿತ ಕೂದಲ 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 ಕೂದಲ, ಎಲ್ಲಿ ನೋಡ್ತೀರಿ ಬರೀ ಕೂದಲ ಕೂದಲ ಕೂದಲ. ಆಮೇಲೆ ಅದ್ರಾಗ ನಾವು ತಲೆ ತೊಳ್ಕೊಂಡ್ರು ಒಣಗೋದು ಭಾಳ ಕಡಿಮೆ ರೀ, ಭಾಳ ದಪ್ಪ ಕೂದಲ ಇದ್ವು ಅಂದ್ರೆ. ಆಮೇಲೆ ಎಲ್ಲದಕ್ಕಿಂತ ಮೇನ್ ಇಲ್ಲಿ ಉದುರ್ಲಿಕ್ಕೆ ಭಾಳ ಸ್ಟಾರ್ಟ್ ಆಗ್ತಾವೆ ಕೂದಲ. ಎಷ್ಟೊಂದು ಕೂದಲು ಉದುರ್ತಾವಂತಂದ್ರೆ ಈ ರೇನಿ ಸೀಸನ್ ಯಾಕಪ್ಪ ಬರುತ್ತೆ ಅಂತ ಅನಿಸ್ಬಿಡುತ್ತೆ ರೀ. ಸೊ ಆ ಒಂದು ಹೇರ್ ಫಾಲ್ಗೆ ಇಲ್ಲಿ ಸೂಪರಾಗಿರೋಂಥ ಒಂದು ಮನೆ ಮದ್ದನ್ನು ತೊಗೊಂಬಂದೀನಿ. ನಿಮ್ಮ ಬೋಳು ತಲೆಗೂ ಇದು ನಿಮಗೆ ಜೀವ ತುಂಬುತ್ತೆ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋಣ, ಲೇಟ್ ಮಾಡೋದು ಬೇಡ. ಸೊ ಇಲ್ಲಿ ನಾನು ಆಯಿಲ್ ಪ್ರಿಪೇರ್ ಮಾಡ್ಲಿಕ್ಕತ್ತೀನಿ. ಜಸ್ಟ್ ನೀವು ವಾರದಲ್ಲಿ ಒಂದು ಸರಿ ಯೂಸ್ ಮಾಡಿದ್ರೆ ಸಾಕು, ಈ ಆಯಿಲನ್ನು ನಿಮ್ಮ ಕೂದಲ ಪಾದದ ತನಕ ಬರ್ತಾವ್ರಿ. ಅಷ್ಟೊಂದು ಒಳ್ಳೆ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು, ಹೋಗಬಾರ್ದು. ಸೊ ನೋಡಿರಿ ಫಟಾಫಟ್ ಅಂತ ನೋಡ್ಕೊಂಬಂದು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ನಾ ಇಲ್ಲಿ ಕೊಬ್ಬರಿ ಎಣ್ಣೆನೇ ತೊಗೊಂಡೀನಿ. ನಾನು ಇಲ್ಲಿ ಕಬ್ಬಿಣದ ಕಡಾಯಿನೇ ತೊಗೊಂಡೀನಿ. ಕಬ್ಬಿಣದ ಕಡಾಯಿ ತೊಗೊಂಡ್ರೆ ನಿಮಗೆ ಭಾಳ ಒಳ್ಳೆ ಒಂದು ಬೆನಿಫಿಟ್ ಸಿಗುತ್ತೆ. ಇದ್ರೊಳಗೆ ಐರನ್ ಕೂಡ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ನಾ ಇಲ್ಲಿ ಫಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಆಮ್ಲ ಪೌಡ್ರನ್ನ ಹಾಕ್ಲಿಕತ್ತೀನಿ. ಸೊ ಆಮ್ಲ ಪೌಡರ್ ಬಂದುಬಿಟ್ಟು ನಿಮ್ಮ ಕೂದಲನ್ನು ದಪ್ಪ, ಸಿಲ್ಕಿ, ಶೈನಿ, ಉದ್ದ, ಲಾಂಗ್, ತ್ರಿಪಲ್, ತಿಕ್ ಎಷ್ಟು ಬೇಕಾದ್ದು ನೀವು ಕೂದಲನ್ನ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಬೋದು ರೀ. ಅಷ್ಟೊಂದು ಒಳ್ಳೆ ಒಂದು ಆಮ್ಲ ಪೌಡ್ರ್ ಒಳಗೆ ಶಕ್ತಿ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಸ್ಟ್ರಾಂಗ್ ಕೂಡ ಆಗುತ್ತೆ ನಿಮ್ದು ಒಂದು ಹೇರ್. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾ ಭೃಂಗರಾಜ್ ಪೌಡರ್. ಭೃಂಗರಾಜ್ ಪೌಡರ್ ಇದು ಭಾಳ ಕಾಮನ್ ಆಗಿ ಭಾಳ ಎಲ್ಲ ಕಡೆಯೂ ಅವೈಲೇಬಲ್ ಇರುತ್ತೆ ರೀ. ನೀವು ಆಯುರ್ವೇದಿಕ್ ಅಂಗಡಿ ಒಳಗೆ ಹೋಗಿ ತೊಗೊಳ್ಬೋದು, ಇಲ್ಲಪ್ಪ ಅಂದ್ರೆ ಮನೆಯೊಳಗೆ ಕುಂತ್ಕೊಂಡೆ ನೀವು ಆರ್ಡ್ರ್ ಮಾಡ್ಬೋದು. ಆನ್ಲೈನಾಗ ಭಾಳ ಈಸಿಯಾಗಿ ಸಿಗುತ್ತೆ. ಬೈ ಒನ್ ಗೆಟ್ ಒನ್ ಅಂತಲೂ ಇರುತ್ತೆ ನೋಡಿರಿ. ಇವಾಗ ನೀವು ಆರ್ಡ್ರ್ ಮಾಡ್ಬೋದು, ಭಾಳ ಕಡಿಮೆ ರೇಟ್ ಒಳಗೆ ಸಿಗುತ್ತೆ ನಿಮಗೆ. ಇದನ್ನು ಕೂಡ ನಾ ಇಲ್ಲಿ ಎರಡು ಸ್ಪೂನ್ ಹಾಕ್ಲಿಕತ್ತೀನಿ. ಆಮ್ಲ ಪೌಡ್ರು ಕೂಡ ಎರಡು ಸ್ಪೂನ್ ಹಾಕಿನಿ. ಆಮೇಲೆ ನಾನು ಇಲ್ಲಿ ಭೃಂಗರಾಜ್ ಪೌಡರ್ ಕೂಡ ಎರಡು ಸ್ಪೂನ್ ಹಾಕಿನಿ. ನಾ ಇಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಏನಿದಾವಲ್ರಿ, ನಮ್ಮ ಕೂದಲಿಗೆ ಒಂದು ಬೂಸ್ಟರ್, ಎನರ್ಜಿ ಬೂಸ್ಟರ್, ಒಂದು ಹಾರ್ಲಿಕ್ಸ್ ಇವೆಲ್ಲ ಏನು ಅಲ್ರಿ. ಹಾರ್ಲಿಕ್ಸ್ ಬೂಸ್ಟರ್ ಇವೆಲ್ಲ ಸುಮ್ಮನೆ ಆದರೂ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ. ಬಟ್ ಇದು ವಿದೌಟ್ ಕೆಮಿಕಲ್ ನ್ಯಾಚುರಲ್ ಆಗಿ ನಿಮ್ಮ ಕೂದಲನ್ನು ದಪ್ಪ, ಸಿಲ್ಕಿ, ಶೈನಿ ಮಾಡುತ್ತಾ, ಉದ್ದ ಮಾಡುತ್ತಾ, ಎಲ್ಲದಕ್ಕಿಂತ ಮೇನ್ ಕೂದಲು ಉದುರೋದನ್ನು ನಿಲ್ಲಿಸುತ್ತಾ, ನಿಮ್ಮ ಕೂದಲಲ್ಲಿ ಅಂದರೆ ನಿಮ್ಮ ಒಂದು ಸ್ಕ್ಯಾಲ್ಪಲ್ಲಿ ಇಚ್ಚಿನೆಸ್ ಆಗ್ಲಿಕತ್ತಿದ್ರೆ, ಡ್ಯಾಂಡ್ರಫ್ ಆಗ್ಲಿಕತ್ತಿದ್ರೆ, ಈ ವಿಂಟರ್ಗೆ ನಾವು ತಲೆಯೆಲ್ಲ ತೊಯ್ಸ್ಕೊಂಬಂದಿರ್ತೀವಿ. ನಾವು ಎಷ್ಟೋ ನಾವು ಎಷ್ಟು ಕ್ಲೀನ್ ಮಾಡಿದರೂ ಸಹಿತ ಡ್ಯಾಂಡ್ರಫ್ ಒಬ್ಬೊಬ್ಬರಿಗೆ ಭಾಳ ಅಂದ್ರೆ ಭಾಳ ಬೆನ್ನು ಹತ್ತಿಬಿಟ್ಟಿರುತ್ತೆ ರೀ. ಸೊ ಆ ಒಂದು ಡ್ಯಾಂಡ್ರಫ್ನ ಕ್ಲೀನ್ ಮಾಡಿ, ನಿಮ್ಮ ಸ್ಕ್ಯಾಲ್ಪನ್ನು ಕ್ಲೀನ್ ಮಾಡಿ, ಕ್ಲಿಯರ್ ಮಾಡಿ, ನಿಮ್ಮ ಸ್ಕ್ಯಾಲ್ಪನ್ನು ಒಂದು ಹೆಲ್ದಿಯಾಗಿಡಲಿಕ್ಕೆ ಸಹಾಯ ಮಾಡುತ್ತೆ ಇಲ್ಲಿ ಹಾಕುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು. ಯಾವುದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಆಮೇಲೆ ನಡು ನಡು ಸ್ಕಿಪ್ ಮಾಡಿ ವಿಡಿಯೋನ ನೋಡಲಿಕ್ಕೆ ಹೋಗಬೇಡ್ರಿ. ನಡು ನಿಮಗೆ ನಡು ನಡುವು ನಿಮಗೆ ಇಲ್ಲಿ ಟಿಪ್ಸ್ ಸಹಿತ ಸಿಗ್ತಿರ್ತಾವೆ, ಫ್ರೀ ಆ್ಯಂಡ್ ಫ್ರೀಯಾಗಿ ಸಿಗ್ತಿರ್ತಾವೆ ರೀ. ಸೊ ಹಾಗಾಗಿ ಸ್ಕಿಪ್ ಮಾಡಲಿಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ರೋಸ್ ಮೇರಿ ಲೀವ್ಸ್ ಇದೆ, ಡ್ರೈ ರೋಸ್ ಮೇರಿ ಲೀವ್ಸ್ ರೀ. ನೀವು ಬೇಕಂದ್ರೆ ಏನಪ್ಪ ಹಸಿ ಇದ್ದರೂ ನಿಮ್ಮ ಹತ್ರ ಸಿಕ್ಕರೆ ತೊಗೊಳ್ಬೋದು ರೀ. ಇದು ನಿಮಗೆ ಆನ್ಲೈನಾಗ ಭಾಳ ಈಸಿಯಾಗಿ ಸಿಗುತ್ತೆ. ಇದು ಕೂಡ ಬೈ ಒನ್ ಗೆಟ್ ಒನ್ ಒಳಗೆ ತೊಗೊಂಡಿದ್ದೆ ನಾನು. ಇದು ನಿಮಗೆ ಹೆಂಗಿರುತ್ತಪ್ಪ ಅಂತಂದರೆ ನಿಮ್ಗೆ ಎಲ್ಲೆಲ್ಲ ಪ್ಯಾಚಿ ಪ್ಯಾಚಿ ಇರ್ತಾವಲ್ಲ ರೀ, ಆಗಿರುತ್ತಲ್ಲ, ಅದನ್ನು ಇಲ್ಲಿ ಫುಲ್ಫಿಲ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ರೋಸ್ ಮೇರಿ. ಸೊ ನಾನು ನಿಮ್ಗೆ ಹೇಳಿದೆ rosemary toner, rosemary oil ಸಹಿತ ನಾವು ಆಲ್ರೆಡಿ ವಿಡಿಯೋ ಒಳಗೆ ಅಪ್ಲೋಡ್ ಮಾಡಿ, ಸಾರಿ ರೀ, ಚಾನಲ್ ಒಳಗೆ ಅಪ್ಲೋಡ್ ಮಾಡೀನಿ, ಹೋಗಿ ನೋಡ್ಬೋದು ನೀವು. ಭಾಳ ವೆರೈಟಿ ವೆರೈಟಿ ಆಯಿಲಸ್ ಆಯಿಲ್ಸ್ ಇದಾವೆ, ಆಮೇಲೆ ಟೋನರ್ ಇದಾವೆ, ಸ್ಪ್ರೇ ಅದ ರೀ. ಹೋಗಿ ನೋಡಿರಿ. ಕೂದಲು ಉದುರ್ಲಿಕತ್ತಾವ ಅಂತ ಭಾಳ ತಲೆನೇ ಕೆಡಿಸ್ಕೊಬ್ಯಾಡ್ರಿ. ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ರಪ್ಪ ಅಂತಂದ್ರೆ ನಿಮ್ಗೆ ಯಾವುದಕ್ಕೂ ಕೊರತೆ ಬರಂಗಿಲ್ಲ ರೀ. ಇಲ್ಲಿ ನಿಮ್ಮ ಸ್ಕಿನ್ಗಾಗ್ಬೋದು, ನಿಮ್ಮ ಹೇರ್ಸ್ಗಾಗ್ಬೋದು, ಜೊತೆಗೆ ನಿಮ್ಮ ವೇಟ್ ಲಾಸ್ ಕೂಡ ಆಗ್ಬೋದು. ಯಾವುದೇ ಒಂದು ಇಲ್ಲಿ ಏನಪ್ಪ ಯಾವುದೇ ಒಂದು ಎಕ್ಸಸೈಸ್ ಮಾಡಲಾರ್ದೆ, ಯಾವುದೇ ಒಂದು ಡಯೆಟ್ ಮಾಡಲಾರ್ದೆ ನಿಮ್ಮ ವೇಟನ್ನು ಬೇಗ ಈಸಿಯಾಗಿ ಕಡಿಮೆ ಮಾಡ್ಕೊಳ್ಬೋದು. ನಿಮ್ಮ ಹೊಟ್ಟೆ ಭಾಗನೂ ಸಹಿತ ಮುಂದೆ ಬಂದಿರುತ್ತೆ. ಯಾವುದೇ ಒಂದು ಇಷ್ಟ ಆಗಿರುವಂಥ ಡ್ರೆಸ್ ಹಾಕ್ಕೊಳ್ಳಿಕ್ಕೆ ಇಷ್ಟ ಆಗ್ತಿ ಅಂದ್ರೆ ಬರ್ತಾ ಇರೋದಿಲ್ಲ, ವೆಸ್ಟರ್ನ್ ಡ್ರೆಸ್ಸೆಲ್ಲ ಹಾಕೋಕ್ಕೆ ಆಗ್ತಾ ಇರೋದಿಲ್ಲ, ನಮಗೆಲ್ಲ ಭಾಳ ಇಷ್ಟ ಇರುತ್ತೆ. ಸೊ ಹಾಗಾಗಿ ಇದನ್ನು ನೀವು ಯೂಸ್ ಮಾಡ್ಕೊಳ್ಬಹುದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಸೊ ಬೆನಿಫಿಟ್ಸ್ ತೊಗೊಳ್ರಿ ಪಟಾಫಟ್ ಅಂತೇಳಿ ಜೀರೋ ಒಂದು ರೂಪಾಯಿ ಒಳಗೆ. ಸೊ ಇದನ್ನು ಚೆನ್ನಾಗಿ ಹಾಕ್ಕೊಂಡೆಲ್ಲನೂ ಕುದಿಸ್ಕೊಳ್ರಿ. ಇದು ನಿಮ್ಮ ಕೂದಲನ್ನು ದಪ್ಪ ಸಿಲ್ಕಿ ಶೈನಿ ಮಾಡೋದಲ್ದೇ ಇದು ನಿಮ್ಗೆ ಏನೇನೆಲ್ಲ ಮಾಡುತ್ತಪ್ಪ ಅಂತಂದ್ರೆ ನಿಮ್ಮ ಕೂದಲನ್ನು ಬ್ಲ್ಯಾಕ್ ಸಹಿತ ಮಾಡುತ್ತೆ ರೀ. ಸೊ ಟೂ ಇನ್ ಒನ್ ರೀ ಇದು ನಿಮಗೆ ಇಲ್ಲಿ ಬಂಪರ್ ಆಫರ್ ಅಂತ ಹೇಳ್ಬೋದು. ಲಡ್ಡು ಬಂದು ಬಾಯಲ್ಲಿ ಬಿತ್ತ ಅಂತಾರಲ್ಲ, ಆ ಥರ ರೀ ಈ ಒಂದು ಹೋಮ್ ರೆಮಿಡಿ. ಇದು ನಿಮ್ಮ premature hair grow premature white hair ಅಂತ ಹೇಳ್ತಾರಲ್ರಿ, ಸಾರಿ ರೀ ಏನಂತಾರಂತ. ಸೊ ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲ ಬರ್ತಾ ಇರ್ತಾವೆ ನೋಡಿರಿ, ಅದಕ್ಕೆಲ್ಲ ಹೇಳಿ ಮಾಡ್ಸಂತ ಒಳ್ಳೆ ಮನೆ ಮದ್ದು ಇದು. ನಿಮ್ಮ ಕೂದಲನ್ನು ಉದ್ದ ದಪ್ಪ ಸಿಲ್ಕಿ ಶೈನಿ ಸ್ಟ್ರಾಂಗ್ ಇಷ್ಟೆಲ್ಲ ಮಾಡೋದಿಲ್ದೇ ನಿಮ್ಮ ಕೂದಲನ್ನು ಕಪ್ಪು ಕೂಡ ಮಾಡುತ್ತೆ. ನಿಮ್ಮ ಕೂದಲ ಬೇಗ ಬೆಳ್ಳಗಾಗಲಿಕ್ಕೆ ಬಿಡಂಗಿಲ್ಲ ರೀ ಇದು. ನೂರು ವರ್ಷ ಆದರೂ ಕೂಡ ನೀವು ಇದನ್ನು ಜಸ್ಟ್ ಒಂದು ಈ ಆಯಿಲ್ನ ಪ್ರಿಪೇರ್ ಮಾಡ್ಕೊಂಡು ಹಚ್ತಾ ಬನ್ನಿರಿ ನೋಡಿರಿ, ನಿಮ್ಮ ಕೂದಲ ವಾರದಲ್ಲಿ ವಿಸಿಬಲ್ ರಿಸಲ್ಟ್ ಸಿಗಲಿಲ್ಲ ಅಂದ್ರೆ ಬಂದು ಹೇಳ್ರಿ ನೀವು. ಜಸ್ಟ್ ವಾರದಲ್ಲಿ ಒಂದರಿಂದ ಎರಡು ಸರಿ ಅಪ್ಲೈ ಮಾಡಿರಿ ಸಾಕು, ಜಾಸ್ತಿ ಏನು ಅವಶ್ಯಕತೆಯೇ ಇಲ್ಲ. ಸೊ ಇದನ್ನು ಚೆಂದ ಕುದಿಸ್ಕೊಂಡು ರಾತ್ರಿ ಎಲ್ಲ ಹಿಂಗೆ ಬಿಟ್ಬಿಡ್ರಿ. ನೀವು ರಾತ್ರಿ ಎಲ್ಲ ಬಿಡೋದ್ರಿಂದ ಇದ್ರೊಳಗೆ ಇರುವಂಥ ಆ ಕಬ್ಬಿಣದ ಒಂದು ಕಡಾಯಿ ಅದ ಅಲ್ರಿ, ಅದ್ರೊಳಗೆ ಇರುವಂಥ ಒಂದು ಅಂಶ ಏನದ ಅಲ್ಲ, ಅದು ನಮಗೆ ಐರನ್ ಆ ಒಂದು ಎಣ್ಣೆ ಒಳಗೆ ಹೋಗುತ್ತೆ. ನೀವು ಎಣ್ಣೆನೇ ಹಿಂಗೇನೆ ಹಾಕಿ ಒಂದು ಬಾಟಲ್ ಒಳಗೆ ಇಡ್ಬೋದು. ಇಲ್ಲಪ್ಪ ಅಂತಂದ್ರೆ ಇದನ್ನು ಸೋಸ್ಕೊಂಡು ಸಹಿತ ನೀವು ಯೂಸ್ ಮಾಡಬಹುದು. ಸೊ ಇದೊಂದು ಇಷ್ಟೊಂದು ಬ್ಲ್ಯಾಕ್ ಆಗಿದೆ ರೀ, ಖರೇನೆ ಜೆಟ್ ಬ್ಲ್ಯಾಕ್ ಅಂತ ಹೇಳ್ತಾರಲ್ಲ, ಆ ಥರ ಜೆಟ್ ಬ್ಲ್ಯಾಕ್ ನಿಮಗೆ ಆಯಿಲ್ ಸಿಗುತ್ತೆ ರೀ ಇದು. ಜಸ್ಟ್ ನಾ ಅದೇ ಹೇಳಿದೆ ನಿಮಗೆ, ಬರೀ ಆಯಿಲ್ ಅಷ್ಟೇ ಮಾಡಿ ಮಾಡೋದಲ್ದೇ ಇದು ನಮ್ಮ ಕೂದಲನ್ನು ಬೆಳ್ಳಗೆ ಇರೋ ಕೂದಲನ್ನು ಕಪ್ಪು ಮಾಡುವಂಥ ಕೆಲಸ ಕೂಡ ಮಾಡುತ್ತೆ ರೀ ಇದು ನಿಮಗೆ ಟೂ ಇನ್ ಒನ್.
ಅಂದರೆ ಬಂಪರ್ ಆಫರ್ ಅಂತ ಹೇಳಿದೆ ನಿಮಗೆ, ಒಂದು ತೊಗೊಂಡ್ರೆ ಒಂದು ಫ್ರೀ, ಆ ಥರ ಅದ ರೀ ಇದು ಖರೇನ. ಇಷ್ಟೊಂದು ಸೂಪರ್ ಆಗಿರುತ್ತೆ ಈ ಒಂದು ಆಯಿಲ್. ಈ ಆಯಿಲ್ ಬಗ್ಗೆ ನಾನು ಹೇಳಿ ಹೇಳಿ ನನಗೆ ಬೇಜಾರಾಗೋದು, ನನಗೆ ಬೇಜಾರಾಗಂಗಿಲ್ಲ, ಕೇಳಿ ಕೇಳಿ ನಿಮಗೆ ಬೇಜಾರಾಗುತ್ತೆ. ಯಾಕಂದರೆ ಇದು ಇಷ್ಟೊಂದು ಸೂಪರ್ ಹೆಲ್ದಿ ಆಗಿರುತ್ತೆ ಆಯಿಲ್. ಸೊ ಸಖತ್ತೋ ಸಖತ್ತು, ಜಸ್ಟ್ ನೀವು ಒಂದು ಸರಿ ಹಚ್ಕೊಡ್ರಿ, ಇದ್ರ ರಿಸಲ್ಟ ನಿಮ್ಮ ಕಣ್ಣು ಮುಂದೆ ನಿಮಗೆ ನಂಬಕ್ಕಾಗಂಗಿಲ್ಲ. ಸೊ ಮತ್ತೆ ಮತ್ತೆ ಹೇಳ್ತೀನಂತ ಬೇಜಾರಂತೂ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ತಿರ್ಬೋದು ಜಡ್ ಬ್ಲ್ಯಾಕ್ ಅಂತ ಹೇಳ್ತಾರಲ್ಲ, ಆ ಥರ ಬ್ಲ್ಯಾಕ್ ಬಂದದ. ನಾ ಹೇಳ್ದೆ ನಿಮಗೆ, ಇದೊಂದು ನಿಮ್ಮ ಬಿಳಿ ಕೂದಲಿಗೂ ಸಹಿತ ಕಲರ್ ಕೊಡುವಂಥ ಕೆಲಸ ಮಾಡುತ್ತೆ. ಸೊ ಇದನ್ನು ಚಲೋತ್ನಂಗೆ ಹಚ್ಕೊಳ್ರಿ, ರಾತ್ರಿ ಹಚ್ಕೊಳ್ರಿ, ದಿನದೊಳಗೆ ಹಚ್ಕೊಳ್ರಿ. ಒಟ್ಟಿನಲ್ಲಿ ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು ತಾಸು ಅಥವಾ ಎರಡು ತಾಸು ಟೈಮ್ ಇದ್ದರೆ ಹಚ್ಕೊಂಡು ಚಲೋತ್ನಂಗೆ ಮಸಾಜ್ ಮಾಡ್ಕೊಳ್ರಿ. ನೀವು ಎಷ್ಟು ಚಂದ ಮಸಾಜ್ ಮಾಡ್ತೀರಿ ಅಷ್ಟು ಚಂದ ನಿಮ್ಮ ಕೂದಲು ಕೂಡ ಹೆಲ್ದಿಯಾಗಿರ್ತಾವೆ. ಸೊ ನೀವು ಇಲ್ಲಿ ಇಲ್ಲಿ ನನ್ನ ಕೇಳಿಕ್ಕೆ ಹೋಗ್ಬೇಡ್ರಿ, ನಿಮ್ಮ ಕೂದಲು ಶಾರ್ಟ್ ಇದಾವಂತೆ. ನನ್ನ ಕೂದಲು ಶಾರ್ಟ್ ಇಲ್ಲ, ನಿಮಗೆ ವಿಡಿಯೋದಲ್ಲಿ ಹಂಗೆ ಅನಿಸ್ಲಿಕ್ಕತ್ತದ. ನನ್ನ ಕೂದಲು ಶಾರ್ಟು ಇಲ್ಲ, ಆಮೇಲೆ ಲಾಂಗ್ ಇಲ್ಲರಿ, ಮೀಡಿಯಮ್ ಅದಾವೆ. ಯಾಕಂದ್ರೆ ನನಗೆ ಇಷ್ಟ ಬೇಕಾಗಿತ್ತು, ನಾ ಇಷ್ಟ ಇಟ್ಕೊಂಡಿನಿ. ನನಗೆ ಎಷ್ಟು ಬೇಕೋ ಅಲ್ಲ ಅಷ್ಟು ಇಟ್ಕೋಬೇಕಾಗುತ್ತಲ್ಲ. ಲಾಂಗ್ ಆದ್ರೆ ನನಗೆ ಅದನ್ನು ಮೇಂಟೈನ್ ಮಾಡೋಕೆ ಆಗಂಗಿಲ್ಲ ರೀ. ಸೊ ಕೆಲಸ ಎಲ್ಲ ಭಾಳ ಇರ್ತಾವೆ, ಯಾಕಂದ್ರೆ ವಿಡಿಯೋ ಎಡಿಟ್ ಮಾಡೋ ಅದು ಇದೆಲ್ಲನೂ ಸಹಿತ ತಕ್ಕೊಂಡು ಹೋಗಲಿಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಮಕ್ಕಳು ಸ್ಕೂಲಿಗೆ ಅದು ಇದೆಲ್ಲ ಭಾಳ ಇರುತ್ತೆ ವರ್ಕ್ ಮನೆಯಲ್ಲಿ. ಸೊ ಹಾಗಾಗಿ ಈ ಥರ ಹಚ್ಕೊಂಡು ಇದನ್ನು ಚಲೋತ್ನಾಗ ಮಸಾಜ್ ಮಾಡಿ ಆಮೇಲೆ ನಿಮ್ಮ ಫೇವ್ರೇಟ್ ಶಾಂಪೂಯಿಂದ ವಾಶ್ ಮಾಡ್ಕೊಂಬಿಟ್ರೆ ಸಖತ್ತಾಗಿರುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.